ಹೀಗೆ ಸಂತೋಷ್ ಲಾಡ್ ಸಾಹೇಬ್ರು ಹಾಕಿಸಿಕೊಟ್ಟ ಅಂಗಡಿಗೆ ಕೈ ಮುಗಿದು ಒಳಗಡೆ ಹೋಗ್ತಾ ಇರೋ ಈ ತಾಯಿ ಕರಡಿಗುಡ್ಡದವರು. ಇವರ ಗಂಡನ್ಗೆ ಕಣ್ ಕಾಣಿಸೋದಿಲ್ಲ. ಹೀಗಾಗಿ ಒಬ್ಬ ಇರೋ ಅಂಗವಿಕಲ ಮಗನನ್ನ ಹೇಗೋ ಕೂಲಿ ನಾಲಿ ಮಾಡಿ ಸಾಕಿದ್ರು. ಆದ್ರೆ ಈ ಹೆತ್ತ ಕರಳಿಗೆ ನಾನು ಕಣ್ ಮುಚ್ಚೋದ್ರೊಳಗಡೆ ನನ್ನ ಮಗನಿಗೆ ಒಂದೇನಾದ್ರೂ ಸೂರ್ ಕಟ್ಕೊಡ್ಬೇಕು ಅನ್ನೋ ಆಸೆ. ಹಾಗಾಗಿ ಅಂಗವಿಕಲ ಮಗನನ್ನ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಸೇರಿಸ್ತಾರೆ. ಆದ್ರೆ ಹೊಡೆತದ ಮೇಲೆ ಹೊಡೆತ ಎನ್ನುವಂತೆ ಮಗನಿಗೆ ಕಾಲಾಪರೇಷನ್ ಆಗಿದೆ. ಹೀಗಾಗಿ ಎಲ್ಲಿ ಹೋದ್ರೂ ಯಾರು ಸಹಾಯ ಮಾಡ್ತಾ ಇಲ್ಲ, ಕೆಲ್ಸಾನೂ ಕೊಡ್ತಾ ಇಲ್ಲ.
ನಾ ಇಲ್ಲೇ ಇರ್ತೇನೆ, ಎಲ್ಲಿ ಹೋಗಲ್ಲ.
ಹಾ.
ಕೆಲ್ಸದ ಕೆಲ್ಸಕ್ಕೆ ಹೋಗಿರ್ತೇನೆ ಮೇಡಮ್. ಇಲ್ಲೆಲ್ಲ ಪೂರ ರಾಡ್ ಅದ ಮೇಡಮ್. ಒಳಗೆ ಆಕ್ಸಿಡೆಂಟ್ ಆಗಿತ್ತು ಮೇಡಮ್.
ಯಾವಾಗ?
ಈಗ ಒಂದು ಹತ್ತು ವರ್ಷ ಆಯ್ತು ರೀ ಸರ.
ಹ್ಮ್ ಹ್ಮ್
ಹಾಗೆ
ಇನ್ನು ನನ್ನ ಮಗನ ಪರಿಸ್ಥಿತಿ ಏನು ಅಂತ ಚಿಂತೆ ಮಾಡ್ತಾ ಇರ್ಬೇಕಾದ್ರೆ ಇವರಿಗೆ ದೇವರಂತೆ ಬಂದು ನೆರವಾಗಿದ್ದು ಸಚಿವ ಸಂತೋಷ್ ಲಾಡ್.
ಈ ದುಡಿದ್ರೆ ಒಂದ್ ಒಂದ್ ಸಾವಿರದಿಂದ ಎರಡ್ ಸಾವಿರ ರೂಪಾಯಿ ದುಡಿತೀನಿ ಮೇಡಮ್.
ಹ್ಮ್
ಕಾಲ್ ನೋವು ಆಯ್ತಂದ್ರೆ ಮತ್ತು ಸ ಹಾಸ್ಪಿಟ್ಲಿಗೆ ಹೋಗುದು, ಐದ್ನೂರು ರೂಪಾಯಿ ಕೊಟ್ಟು ಗುಳ್ಗಿ ತಗೋದು, ಒಂದ್ ತಿಂಗಳ ಎರಡು ತಿಂಗಳ ಮತ್ತು ಮನ್ಯಾಗ ಮಾಡ್ಕೋದ. ಏನ್ ನನ್ನ ಕಡೆ ಏನಿಲ್ಲ ತಾರೆ.
ಹಾ
ಅಪ್ಪರಿಗೆ ಕಣ್ಣು ಕಾಣುವಲ್ಲ ಮೇಡಮ್.
ಹಾ
ಅವಾರ ಒಂದು ಹೊರಗೆ ಹೋಗಿ ದುಡಿತಾರ ರೈತರದ. ಅವ್ರ ನಮ್ಗೆ ತಂದು ಹಾಕಿದ್ರ ಎಷ್ಟು ದಿನ ನನ್ನ ಆಪರೇಷನ್ ಆದ್ರ ಅವರೆಲ್ಲ ನಮ್ ಸೇವೆ ಮಾಡಿದಾರೆ. ಪ್ರತಿ ಸಲ ಬೇರೆದವ್ರ ಕಡೆ ಹೋಗೀನಿ ಸರ, ಯಾವ್ದು ಹೆಲ್ಪ್ ಮಾಡಿಲ್ಲ ಮೇಡಮ್.
ಹ್ಮ್ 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 ಹ್ಮ್
ಸರ್ ಕಡೆ ತಕ್ಷಣ ಹೋದಗಳೇನ ನಾ ಇದು ಕೇಳಿದೆ, ಹಾಕಿ ಕೊಟ್ರು ಮೇಡಮ್.
ಹ್ಮ್. ಈಗ ನಿಮ್ಗ ಜೀವನಕ್ ಒಂದ್ ದಾರಿ ದೀಪ ಮಾಡ್ಕೊಡತ್ತಾರ ಸರ್.
ಮಾ ಸರ್ ಮಾಡಿಕೊಡತ್ತಾರೆ, ಅವ್ರಿಗೆ ಋಣಿ ಆಗಿರ್ತೇನ್ರಿ ನಾ.
ಹಾ ಹಾ.